ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಶಿಕ್ಷಣದ ವಿಷಯದಲ್ಲಿ ಸರ್ಕಾರದ ಅನುದಾನಕ್ಕಿಂತ ಪಾಲಕರ ಅಭಿವೃದ್ಧಿ ಚಿಂತನೆ ಮುಖ್ಯವಾಗಬೇಕು. ಸರ್ಕಾರಿ ಖಾಸಗಿ ಶಾಲೆಗಳೆಂಬ ಭೇದಕ್ಕೆ ಅವಕಾಶವಿಲ್ಲದಂತೆ ಶಿಕ್ಷಣಕ್ಕೆ ಆದ್ಯತೆ ನೀಡುವ ಅಗತ್ಯವಿದೆ ಎಂದು ಹುಬ್ಬಳ್ಳಿ ಮೂರು ಸಾವಿರ ಮಠದ ಗುರು ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಇಲ್ಲಿನ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ಕ್ಯೂಆರ್ ಕೋಡ್ ಮೂಲಕ ಶಾಲಾಭಿವೃದ್ಧಿಗೆ ದೇಣಿಗೆ ಪಡೆದು ಶಾಲೆಯ ಅಭಿವೃದ್ಧಿಗೆ ಮುಂದಾಗ ಮುಂದಾಗುವ ಹೊಸ ಯೋಜನೆಯ ಕ್ಯೂಆರ್ ಕೋಡ್ ಬಿಡುಗಡೆಗೊಳಿಸಿ ಆಶೀರ್ವಚನ ನೀಡಿದರು. ಮೊದಲ ಕ್ಯೂಆರ್ ಕೋಡ್ ಬಳಸಿ ಇಪ್ಪತ್ತೈದು ಸಾವಿರ ದೇಣಿಗೆ ನೀಡಿದ ಉದ್ಯಮಿ ಎಚ್ ಎಚ್ ರವಿಕುಮಾರ್ ಅವರು. ಶಾಲಾಭಿವೃದ್ಧಿಗೆ ಸಮಿತಿ ಅಧ್ಯಕ್ಷ ಸತೀಶ್ ಭೋಸ್ಲೆ, ಮುಖ್ಯ ಶಿಕ್ಷಕ ಆರ್ ಬಿ ರೆಡ್ಡಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಗೀತಾ ಚಕ್ರಸಾಲಿ, ಭೀಮಪ್ಪ, ಹೇಮಾವತಿ ಹಂಜಗಿ, ಶ್ರೀನಿವಾಸ್ ದೀಕ್ಷಿತ್ ಮುಂತಾದವರು ಇದ್ದರು.
ಇಲ್ಲಿ ಕಲ್ತು ಹೋಗಿದ್ದಾರೆ. ಅಂತ ಶಾಲೆ ಆ, ನಾವೇನಾದ್ರೂ ಕೇಳಿದ್ರೆ ಯಾರು ಇಲ್ಲ ಅನ್ನಲ್ಲ ಅನ್ನೋದು ನಮಗೆ ನಂಬಿಕೆ. ಆ ನಂಬಿಕೆಯಿಂದ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಸೇರ್ಕೊಂಡು ಆ ಚಿಂತನೆ ಮಾಡ್ಕೊಂಡು ಹೊರಟಿದ್ದೇವೆ. ಅದಕ್ಕೆ ಪೂರಕವಾಗಿ ಇವತ್ತು ಮೊನ್ನೆ ಒಂದು ಪಾಂಪ್ಲೆಟ್ಸ್ ಬಿಡುಗಡೆ ಮಾಡ್ಕೊಂಡ್ವಿ. ಒಂದು ಪಾಂಪ್ಲೆಟ್ಸ್ ಮಾಡಿ ಏನ್ ಮಾಡ್ಬೇಕು, ಸದ್ಯ ತಾತ್ಪೂರ್ತಿಕವಾಗಿ ಸ್ಮಾರ್ಟ್ ಕ್ಲಾಸ್ ಮಾಡೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ ಅಂತ ಬಹಳಷ್ಟು ಮಂದಿ ಕೊಡಕ್ ಎಲ್ಲರೂ ರೆಡಿ ಇದ್ದಾರೆ. ಬಟ್ ಮೂಲವಾಗಿ ಆ ಸ್ಮಾರ್ಟ್ ಕ್ಲಾಸ್ ಮಾಡ್ಬೇಕು ಹೇಳಿದ್ರೆ ಕರೆಂಟೇ ಇಲ್ಲ ಇಲ್ಲಿ, ಯಾವ ರೂಮ್ಗೂ ಕರೆಂಟ್ ಇಲ್ಲ, ಆಮೇಲೆ ಯಾವ ಎಲ್ಲೂ ಲೈಟಿಂಗ್ ಸಿಸ್ಟಮೇ ಇಲ್ಲ. ಜೊತೆಗೆ ಸಿ ಸಿ ಟಿವಿ ಬೇಕಾಗ್ತದೆ. ಯಾಕಂದ್ರೆ ಮುಂದಿನ ವರ್ಷ ಆ, ಶಾಸಕರ ಆ, ಇದರಿಂದ ಅವರ ಹಿತ ಅವರ ಆಸಕ್ತಿಯಿಂದ ಇಲ್ಲಿ ಆ, ಇದು ಪ್ರೌಢಶಾಲೆ ಇದು ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಆವಾಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತದೆ.
ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಎಂಬಂತೆ ಜ್ಯೋತಿ ಬಾಳ ಕತ್ತಲನ್ನ, ಜಗದ ಕತ್ತಲನ್ನ ತೊಡೆದೋಡಿಸುತ್ತೆ. ಈ ಜ್ಯೋತಿ ಬೆಳಗಿದಂತೆ ಈ ಶಾಲೆಯ ಎಲ್ಲ ಕತ್ತಲೆಗಳು ದೂರವಾಗಿ ಶಾಲೆಯ ಶ್ರೇಯೋಭಿವೃದ್ಧಿ ಆಗಲಿ ಎಂಬಂತಹ ಸದಾಶಯದೊಂದಿಗೆ ಮಹಾಶ್ರೀಗಳು ತಮ್ಮ ಅಮೃತ ಹಸ್ತದಿಂದ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸುತ್ತಿದ್ದಾರೆ. ಆ ಮಹಾಶ್ರೀಗಳ ಅಮೃತ ಹಸ್ತದಿಂದಲೇ ಈ ಒಂದು ಕೈಂಕರ್ಯಕ್ಕೆ ಚಾಲನೆ ಕೊಡುವಂತಹ ಸಮಯ. ಶ್ರೀಗಳ ರೆಡ್ಡಿಗಳು ಮಹಾಶ್ರೀಗಳ ಅಭಿಷೇಕ ಕೊಡುವುದನ್ನು ನೋಡಿದ್ದೀವಿ. ಅದೇ ಗುರುಗಳಿಂದ ಶಾಲೆಗೆ ಗುರುದಕ್ಷಿಣೆ ಕೊಡುವುದು ವಿನೂತನವಾದಂತಹ ಕಾರ್ಯಕ್ರಮ. ಎಲ್ಲ ಗುರುಗಳು ಗುರುದಕ್ಷಿಣೆಯನ್ನು ನಾವು ಸಮರ್ಪಣೆ ಮಾಡಿದ್ರೆ ನಮ್ಮ ಮಹಾಶ್ರೀಗಳು ಶಾಲೆಗೆ ಗುರುದಕ್ಷಿಣೆಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀಗಳ ಕೃಪಾಶೀರ್ವಾದದಿಂದ ಈ ಶಾಲೆಯ ಎಲ್ಲ ಬೇಡಿಕೆಗಳು ಈಡೇರುವಂತಹವಾಗಲಿ ಎಂಬಂತಹ ಸದಾಶಯದೊಂದಿಗೆ ಮಹಾಶ್ರೀಗಳು ಕ್ಯೂ ಆರ್ ಕೋಡ್ ಅನ್ನ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ರವಿಕುಮಾರ್ ಅವರು.
ನಮ್ಮ ಹೆಮ್ಮೆಯ ರವಿಕುಮಾರ್ ಅವರು ಸಹ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವ ಮೂಲಕ ತಮ್ಮ
ಸುಧಾರಣೆ ಆಗಬೇಕು ಅಂಥೇಳಿ ರಿಪೋರ್ಟ್ ಬರದೇ ಬರೀತಾರೆ. ಖಾಸಗಿ ಶಾಲೆಗಳು ಬಹಳ ಚೆನ್ನಾಗಿ ಕಾಳಜಿ ವಹಿಸಿ ಅದೆಲ್ಲ ಮಾಡಿರ್ತವೆ, ಆದರೂ ಅದಿಲ್ಲ ಇದಿಲ್ಲ ಅಂತ ಮತ್ತೆ ರಿಪೋರ್ಟ್ ಹಾಕ್ತಾರೆ. ಆದರೆ ಈ ಗೌರ್ಮೆಂಟ್ ಕಾಲೇಜ್ ಸ್ಕೂಲುಗಳಲ್ಲಿ ಅದೇನು ಬಂದು ರಿಪೋರ್ಟ್ ಮಾಡ್ತಾರೋ ಗೊತ್ತಿಲ್ಲ ನಮಗೆ. ಆ ಅದಕ್ಕೆ ನಮ್ಮ ಪ್ರಶಾಂತ್ ಮುಚ್ಚಂಡಿ ಮತ್ತು ಈ ಸುಧಾರಣಾ ಸಮಿತಿ ಇವರು ಬಹಳ ತಲೆ ಓಡಿಸ್ಯಾರ. ಏನು ಅಂದರೆ, ಇಲ್ಲೇನು ಬಹಳ ಎಲ್ಲ ಐತೆ ಗೌರ್ಮೆಂಟು ಸ್ಕೂಲ್ಗಳಿಗೆ, ಅದು ಮಾಡೈತಿ ಇದು ಮಾಡೈತಿ ಎಲ್ಲ ಮಾಡಿದೆ, ದುಡ್ಡು ಕೊಟ್ಟೈತಿ ನಿಜ. ಆದರೂ ಕೂಡ ಸುಧಾರಣೆ ಕೊರತೆ ಇದೆ ಅನ್ನೋದು ಇವತ್ತು ಇದನ್ನೆಲ್ಲ ನೋಡಿದರೆ ಗೊತ್ತಾಗ್ತದೆ. ಅದಕ್ಕೆ ಅಲ್ಲಿ ಕೆಲಸ ಮಾಡುವಂಥ ಶಾಲೆಯ ಶಿಕ್ಷಕರು ಗುಣಾತ್ಮಕವಾದ ಶಿಕ್ಷಣ ತರೋ ಪ್ರಯತ್ನ ಮಾಡ್ಬೋದು. ಆದರೆ ಅಲ್ಲೇನು ಇದು ಇರ್ತದಲ್ಲ, ಕೆಲವೆಲ್ಲ ಉಪಕರಣಗಳು ಅಥವಾ ಸುಧಾರಣೆಗಳು, ಕಟ್ಟಡಗಳು ಮತ್ತೊಂದು ಏನು ಇರ್ತದೆ ಅದು ಎಲ್ಲ ಮಾಡೋದು ಅಂತಂದ್ರೆ ಅವ್ರಿಗೆ ಬಹಳ ಕಷ್ಟ ಆಗ್ತದೆ. ಬೆಟರ್ಮೆಂಟ್ ಕಮಿಟಿ ಇರ್ತದೆ, ಆದ್ರೆ ಅವರಾದ್ರೂ ಏನು ಮಾಡೋಕ್ಕಾಗ್ತದೆ? ಅವರು ಕೂಡ ಹೀಗೆ ಒಂತಿಗೆ ಕೂಡಿಸಿ ಇದನ್ನು ಮಾಡಿ ಸ್ವಲ್ಪ ಕೆಲಸ ಮಾಡಬೇಕಾಗತ್ತೆ ಅಂತ ಕಾಣಿಸುತ್ತೆ. ಅದೇನೇ ಇರಲಿ, ಆದರೆ ಪ್ರಶಾಂತ್ ಮುಚ್ಚಂಡಿಯವರು ಈ ಸ್ಕೂಲಿನ ವ್ಯಾಪ್ತಿ ಏನಿದೆ, ಈ ವ್ಯಾಪ್ತಿಯನ್ನು ದಾಟಿ ರಾಜ್ಯದವರೆಗೂ ತಲುಪಬೇಕು, ಅಲ್ಲಿಂದ ಏನಾದ್ರೂ ಸಹಾಯ ಸಿಕ್ಕರೆ ನಮ್ಮ ತಲೆ ಒಳಗೆ ಇಲ್ಲಿ ಏನೇನು ಸುಧಾರಣೆ ಆಗಬೇಕಾಗಿದೆ ಅದೆಲ್ಲದನ್ನು ಮಾಡ್ಬೋದು ಅನ್ನುವಂಥ ಬಹಳ ದೊಡ್ಡದಾದ ಒಂದು ನಿರೀಕ್ಷೆ ಇಟ್ಕೊಂಡು ಇದನ್ನ ಮಾಡಿದ್ದಾರೆ. ಬಹುಶಃ ಇದು ಬಹಳ ಒಳ್ಳೆ ಕೆಲಸ ಮಾಡಿದರೆ ನಮ್ಮ ಪ್ರಶಾಂತ್ ಮುಚ್ಚಂಡಿ ಮತ್ತು ಅವರೆಲ್ಲ ಬಳಗ ಏನಿದೆ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ. ದೇಣಿಗೆ ಕೂಡ್ತದೆ, ತಾವೆಲ್ಲ ಚೆನ್ನಾಗಿ ಸುಧಾರಣೆ ಮಾಡ್ಬೋದು ಅನ್ನೋ ಒಂದು ಆಶಾಭಾವವನ್ನು ಇಲ್ಲಿ ವ್ಯಕ್ತಪಡಿಸುತ್ತಾ, ಈಗೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ಗುಣಮಟ್ಟ ಚೆನ್ನಾಗಿದೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಇಂಥದ್ದೇನೋ ಅಲ್ಪ ಸ್ವಲ್ಪ ಕೊರತೆ ಏನಿರ್ತದಲ್ಲ, ಅದರ ಆ ಕೊರತೆಯನ್ನು ಕೂಡ ನೀಗಿಸಬೇಕು. ನೂರೈವತ್ತು ವರ್ಷಗಳಷ್ಟು ಹಳೆಯದಾದಂಥ ಈ ಶಾಲೆ, ಇದರಲ್ಲಿ ಇದನ್ನು ಸುಧಾರಣೆ ಮಾಡಬೇಕು. ಇದು ಮಾದರಿ ಶಾಲೆನೇ ಆಗಬೇಕು. ಇದು ಮಾದರಿ ಶಾಲೆನೇ, ಆದರೆ ಮಾದರಿ ಶಾಲೆ ನಿಜವಾಗ.
ದಾನಿಗಳ ಪರವಾಗಿ ಹಾಗೂ ಎಲ್ಲ ಮಹನೀಯರ ಪರವಾಗಿ ಸನ್ಮಾನ ನಡೀತಾ ಇದೆ. ಮಾನ್ಯ ಶ್ರೀಗಳಿಗೆ ಎಸ್ ಡಿ ಎಂ ಸಿ ಮತ್ತು ಸರ್ವ ಸದಸ್ಯರಿಂದ ಗೌರವ ಸಮರ್ಪಣೆ.
ಉಪಯೋಗಿಸ್ಕೊಳ್ಳೋಣ ಅಂತ ಒಂದು ಮೂಕಾಂಬಿಕಾ ಗ್ಯಾಸ್ ಏಜೆನ್ಸಿ ಮಾಲಕರು. ನಾನು ಎಚ್ ಪಿ ಬಿ ಎಸ್ ಹರ್ತಾಳು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ನಾನು ಹೆಚ್ಚಿಗೆ ಓದಿಲ್ಲ, ಬರೀ ಪಿ ಯು ಸಿ ತನಕ, ಪಿ ಯು ಸಿ ಫೇಲ್. ವಿದ್ಯೆ ಅನ್ನೋದು ಅವಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು ಅಂದ್ರೆ, ಅವಾಗ ಇವಾಗಿನ ಡಿಗ್ರಿ ನೋಡ್ತಾ ಇದ್ದೀನಿ, M Com, M S C ಇದ್ದಾರೆ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಕ್ಕಿಂತ ನಾನು ನೂರು ಪಟ್ಟು ಎತ್ತರದಲ್ಲಿದ್ದೀನಿ ಅಂತ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತೈತೋ, ಅವ್ರದ್ದು ಹೇಳೋದಕ್ಕೆ ಬೇಜಾರು ಅನಿಸ್ತೈತೋ ಗೊತ್ತಿಲ್ಲ ನನಗೆ ಈಗಿನ ವ್ಯವಸ್ಥೆ. ರ್ಯಾಂಕ್ ಬಂದವರಿಗೆ ಸೀಟ್ ಕೊಡ್ತಾರೆ ಸರ್ಕಾರಿ ನೌಕರಿ ಅಂತೇಳಿ. ಆದ್ರೆ ನೌಕರಿ ಸಿಕ್ಕ ಮೇಲೆ ಅವರು ನಾವು ಪಾ ಜಸ್ಟ್ ಪಾಸ್ ಆದರು ಫೇಲ್ ಆದರು ಶ್ರಮ ಪಟ್ಟಿದ್ರು ಅದ್ರ ಹತ್ತು ಪಟ್ಟು ಕೊಡ್ತಾರ ಇಲ್ಲೋ ಗೊತ್ತಾಗ್ತಾ ಇಲ್ಲ. ಅದ್ರ ಮಾತಾಡಿದ್ರೆ ನಾವು ತಪ್ಪಾಗ್ಬೋದು ಈಗಿನ ಕಾಲಮಾನದಲ್ಲಿ. ವ್ಯವಸ್ಥೆಯಲ್ಲಿ ನಾವು ಒಬ್ರು ಭಾಗಿಯಾಗಿದ್ದೀವಿ ಅಂತ ಸಂದರ್ಭದಲ್ಲಿ ಹುಟ್ಟಿದೀವಿ ಅಂತ ಅದಕ್ಕೆ ನಾವು ಕಾರಣರೇ.
ಒಂದ್ ಮಾತಿದೆ, ನಾವ್ ಎಷ್ಟು ದಾನ ಮಾಡ್ತೀವಿ ಅಷ್ಟು ನಮ್ದು ಸಂಪತ್ತು ಹೆಚ್ಚಾಕತ್ತಂತ ಒಂದು ಯಾವಾಗ ಸರ್ವಕಾಲಿಕ ಸತ್ಯ ಇದು. ನಾವು ಹತ್ತು ರೂಪಾಯಿ ಕೊಟ್ರೆ ನಮಗೆ ನೂರು ರೂಪಾಯಿ ಭಗವಂತ ಯಾವ್ದೋ ರೂಪದಾಗ ಕೊಡ್ತಾನ ಅನ್ನೋದಕ್ಕೆ ಇವ್ರ ಉದಾಹರಣೆ.
ಅವ್ರ ಮಟ್ಟ ಅವ್ರ ಗಮನಕ್ಕೆ ಬರ್ತದೆ. ಅವರು ಬಹಳ ಅದ್ಭುತ ಕಾರ್ಯ ಇದು. ಚಲೋ ಆಯ್ತು.
ಪರಮ ಪೂಜ್ಯರು ನಿರ್ಗಮಿಸ್ತದ್ರೆ ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ.
ಹಾನಗಲ್ ಆ, ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ಶಾಸಕರ ಮಾದರಿ ಶಾಲೆಯೊಳಗ ನಾವಿವತ್ತು ಈ ಹಳೆ ವಿದ್ಯಾರ್ಥಿಗಳು ಮತ್ತು ಎಸ್ ಡಿ ಎಂ ಸಿ ಸದಸ್ಯರು ಎಲ್ಲರೂ ಸೇರಿಕೊಂಡು, ಪಾಲಕ ಪೋಷಕರೆಲ್ಲರೂ ಸೇರಿಕೊಂಡು ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ನಾವೆಲ್ಲ ಕಂಕಣಬದ್ಧರಾಗಿ ನಿಂತ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ನೂರ ವಸಂತ ನೂರ ಐವತ್ತು ವಸಂತಗಳನ್ನು ಕಂಡ ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕು, ಜೊತೆಗೆ ಸಾಕಷ್ಟು ಬದಲಾವಣೆಯಲ್ಲಿ ತರಬೇಕು ಅನ್ನೋ ವಿಚಾರಧಾರೆ ಇಟ್ಟುಕೊಂಡು ಶಾಸಕರ ಮಾದರಿ ಶಾಲೆ ಹಾನಗಲ್ ಕಚೇರಿ ಶಾಲೆ ಅಂತ ಹೇಳ್ತಿದ್ರು. ಆ ಕಚೇರಿ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ಈ ಶಾಲೆ ನೂರ ಐವತ್ತು ವರ್ಷಗಳಿಂದ ಇಲ್ಲೇನ್ ಕಲಿತು ಹೋದಂತ ಬಹಳಷ್ಟು ಜನ ಮಕ್ಕಳಿದಾವೆ. ಜೊತೆಗೆ ಬಹಳಷ್ಟು ದೂರ ದೂರದೊಳಗೆ ಎಲ್ಲ ಆ, ಏನು ದುಡಿಮೆಯಲ್ಲಿ ಇದ್ದಂಥವ್ರು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಇದ್ದಂಥವ್ರು, ದೊಡ್ಡ ದೊಡ್ಡ ಆ, ಈ ಹುದ್ದೆಯಲ್ಲಿ ಇರುವಂಥವ್ರು ಎಲ್ಲ ಆ, ಇಲ್ಲಿ ವಿದ್ಯಾರ್ಥಿಗಳು ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ತಾವು ಈ ಮೂಲಕವಾಗಿ ಸಹಾಯ ಮಾಡಬೇಕು, ದಾನವನ್ನ ಮಾಡಬೇಕು. ಜೊತೆಗೆ ಈಗ ಅದಕ್ಕೆ ಸಂಬಂಧಪಟ್ಟಂತ ಬ್ಯಾಂಕ್ ಖಾತೆ ನಂಬರ್ ಆಗಲಿ, I F S C code ಆಗಲಿ, ಜೊತೆಗೆ ಕ್ಯೂ ಆರ್ ಕೋಡ್ ಆಗಲಿ, ಇವೆಲ್ಲವನ್ನೂ ಕೂಡ ನಿಮ್ಗೆ ವಾಟ್ಸಪ್ ಮೂಲಕವಾಗಿ, ಸೋಷಿಯಲ್ ಮೀಡಿಯಾ ಮೂಲಕವಾಗಿ ತಮಗೆಲ್ಲ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಕ್ಯೂ ಆರ್ ಕೋಡನ್ನು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ. ಆ ಉದ್ಘಾಟನೆ ಮಾಡಿದ್ದಾರೆ. ಆ ಉದ್ಘಾಟನೆ ಮಾಡಿದಂಥ ಇವತ್ತನೇ ಸುಮಾರು ಒಂದು ಒಂದೂವರೆ ಲಕ್ಷದವರೆಗೂ ಸಾಕಷ್ಟು ದಾನ ಆ, ಅದಕ್ಕೆ ಜಮಾ ಆಗಿದೆ. ಪ್ರತಿಯೊಂದು ಕೂಡ ಅಡಿಟ್ ಮೂಲಕವಾಗಿ ಅಡಿಟ್ ಆಗ್ತದೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಲ್ಲಿ, ಈ ಹಳೆಯ ವಿದ್ಯಾರ್ಥಿಗಳಲ್ಲಿ ಈ ಮೂಲಕ ರಿಕ್ವೆಸ್ಟ್ ಮಾಡೋದಿಷ್ಟ, ದಯವಿಟ್ಟು ಇದಕ್ಕೆ ಸಹಾಯ ಮಾಡಿ. ಜೊತೆಗೆ ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ತಾವೆಲ್ಲ ಸಹಾಯ ಸಹಕಾರ ನೀಡಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲ ಆ, ಹಳೆಯ ವಿದ್ಯಾರ್ಥಿಗಳಿಗೆ, ಸಹೋದರ ಸಹೋದರಿಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.